ವರ್ಷ ಪ್ರತಿ ಆನ್ಯುವಲ್ ಡೇ ಅಲ್ಲಿ ನಾವು ಒಂದೊಂದು ಥೀಮ್ ಇಟ್ಕೊಂಡು ಮಾಡ್ತೇವೆ ಸರ್ ಹೋದ್ ವರ್ಷ ಎಲ್ಲ ನಾವು ಕಮ್ಯುನಿಟಿ ಗೋಸ್ಕರ ಮಾಡಿದ್ವಿ ಅಂದ್ರೆ ಒಬ್ಬ ಸ್ವಚ್ಛತಾ ಕಾಮ ಕೆಲಸಗಾರನ ಇಂದ ಹಿಡ್ದು ಒಬ್ಬ ನರ್ಸ್ ಇಂದ ಹಿಡ್ದು ಇಲ್ಲ ಒಬ್ಬ ಆಟೋ ಡ್ರೈವರ್ ಇಂದ ಹಿಡ್ದು ಸೋಷಿಯಲ್ ಅಲ್ಲಿ ಸಮಾಜದಲ್ಲಿ ಒಂದು ಅವ್ರನ್ನ ಯಾರು ದುರ್ಸಿರಲ್ಲ ಆದ್ರೆ ಅವ್ರ ಪಾತ್ರನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅವ್ರಿಗೋಸ್ಕರ ಡೆಡಿಕೇಟ್ ಮಾಡಿ ಲಾಸ್ಟ್ ಆನ್ಯುವಲ್ ಡೇನ ಮಾಡಿದ್ವಿ ಈ ಆನ್ಯುವಲ್ ಡೇನ ನಾವು ಹೆಣ್ಣು ಮಕ್ಕಳಿಗೆ ಅಂದ್ರೆ ಹೆಂಗ್ಸ ಹೆಣ್ಣಿಗೆ ಡೆಡಿಕೇಟ್ ಮಾಡ್ತಾ ಹೆಣ್ಣಿನ ಸಾಧನೆಗಳನ್ನ ಸಮಾಜಕ್ಕೆ ಹೇಳ್ತಾ ಹೆಣ್ಣು ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ ಆಗ್ತಾಳೆ ಹೆಣ್ಣು ನಮ್ಮ ಜೀವನದಲ್ಲಿ ಯಾವ್ಯಾವ ಹಂತದಲ್ಲಿ ಯಾವ್ಯಾವ ರೀತಿ ನಮಗೆ ದಾರಿ ತೋರುವಂತ ಗುರು ಆಗ್ತಾಳೆ ಅಂತ ಹೇಳ್ತಾ ಹೆಣ್ಣಿಗೆ ಒಂದು ಪ್ರಾಮುಖ್ಯತೆ ಕೊಡ್ತಾ ಈ ವರ್ಷದ ಆನ್ಯುವಲ್ ಡೇನ ನಾವು ಸಂಪೂರ್ಣವಾಗಿ ಹೆಣ್ಣು ಮಕ್ಕಳಿಗೆ ಮತ್ತೆ ಹೆಣ್ಣಿಗೆ ವಿಶೇಷವಾಗಿ ಅವ್ರಿಗೆ ಡೆಡಿಕೇಟ್ ಮಾಡ್ತಾ ಈ ಆನ್ಯುವಲ್ ಡೇನ ವುಮೆನ್ ಅರೌಂಡ್ ದ ವರ್ಲ್ಡ್ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಇಡೀ ಪ್ರಪಂಚದಾದ್ಯಂತ ಹೆಣ್ಣು ಮಕ್ಕಳು ಏನೇನ್ ಸಾಧನೆ ಮಾಡಿದ್ದಾರೆ ಆ ಸಾಧನೆಗಳನ್ನೂ ಹೇಳ್ತಾ ಆ ಮಕ್ಕಳು ಇವತ್ತು ನೆನೆಸಿದ್ರೆ ಏನೆಲ್ಲ ಮಾಡಕ್ ಸಾಧ್ಯ ಅನ್ನೋದನ್ನು ತೋರಿಸ್ತಾ ಆಲ್ರೆಡಿ ಸಾಧನೆ ಮಾಡುವಂತ ಒಂದಷ್ಟು ಅಚೀವರ್ಸ್ ಕರೆದು ನಾವು ಸ್ಟೇಜ್ ಮೇಲೆ ಇಲ್ಲೇ ಚಿಕ್ಕಬಳ್ಳಾಪುರ ಸರೌಂಡಿಂಗ್ ಅಲ್ಲಿ ಯಾರಿಗೂ ಕಣ್ಣಿಗೆ ಗೊತ್ತಿಲ್ಲದೆ ಇರುವಂತ ಹೆಣ್ಮಕ್ಳು ಏನ್ ಗೊತ್ತಿಲ್ಲದೆ ಸಾಧನೆ ಮಾಡ್ಕೊಂಡು ಅವ್ರ ಕೆಲಸ ಮಾಡ್ತಿದ್ದಾರೆ ಅವ್ರನ್ನ ಗುರುತಿಸಿ ಕರ್ಕೊಂಡ್ಬಂದು ಇವತ್ತು ನಮ್ಮ ಸ್ಟೇಜ್ ಮೇಲೆ ಅವ್ರಿಗೆ ಸನ್ಮಾನ ಮಾಡ್ತಾ ಅವ್ರನ್ನ ಆ ಸಂಭ್ರಮಿಸ್ತಾ ಇದೀವಿ ನಾವು ವಿನಯ್ ಅಂತ ಪ್ರಕಾಶ್ ಗ್ಲೋಬಲ್ ಶಾಲೆಯಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇದೀವಿ ನಾವು ಈ ಶಾಲೆನ ಶುರು ಮಾಡಿ ಹನ್ನೊಂದು ವರ್ಷಗಳಾಗಿದೆ ಹನ್ನೊಂದನೇ ವರ್ಷ ವಾರ್ಷಿಕೋತ್ಸವ ಇವತ್ತು ನಾವು ಮಾಡ್ತಾ ಇದ್ದೇವೆ ಮಕ್ಕಳಲ್ಲಿ ಪ್ರತಿ ದಿನನೂ ಬರೀ ಪಾಠ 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 ಅಂತ ಹೇಳ್ಬಿಟ್ಟು ಅದರಲ್ಲೇ ಒಂದು ಮಕ್ಕಳನ್ನ ಕೂರಾಕಿ ಇಡುವಂತ ಪರಿಸ್ಥಿತಿ ಇರುವಂತಹ ಈ ದಿನಗಳಲ್ಲಿ ಮಕ್ಕಳಿಗೂ ಬೇರೆ ತರ ಆಕ್ಟಿವಿಟೀಸ್ ಬೇಕಾಗುತ್ತೆ ಅನ್ನೋದ್ರಿಂದ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಒಂದೊಂದು ಆಕ್ಟಿವಿಟಿ ಮಾಡ್ತಾ ಹೋಗ್ತಾ ಇರ್ತೀವಿ ಒಂದ್ ವರ್ಷ ಸ್ಪೋರ್ಟ್ಸ್ ಮೀಟ್ ಅಂತ ಮಾಡ್ತೀವಿ ಒಂದಷ್ಟು ಒಂದ್ ವರ್ಷ ಸೈನ್ಸ್ ಫೆಸ್ಟಿವಲ್ ಅಂತ ಮಾಡ್ತೀವಿ ಈ ವರ್ಷ ಆನ್ಯುವಲ್ ಡೇ ಅಂತ ಮಾಡ್ತಿದ್ವಿ ಪ್ರತಿ ಮೂರು ವರ್ಷಕ್ಕೊಂದ್ಸರಿ ನಾವು ಆನುಯಲ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾ ಬರ್ತಾ ಇದೀವಿ ಮಕ್ಕಳಲ್ಲಿರುವ ಎಲ್ಲಾ ಕಲೆಗಳನ್ನ ಮತ್ತೆ ಅವರ ಎಲ್ಲಾ ಒಂದು ಶಿಕ್ಷಣೇತರ ಚಟುವಟಿಕೆಗಳನ್ನ ಅವ್ರಿಗೆ ಒಂದು ಸ್ಟೇಜ್ ಕೊಡೋದಕ್ಕೋಸ್ಕರ ಆ ಶಿಕ್ಷಣೇತರ ಚಟುವಟಿಕೆಗಳ ನಮ್ಮ ಮಕ್ಳು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ತೋರ್ಸೋದಕ್ಕೆ ಮತ್ತೆ ಅವ್ರಿಗೊಂದು ಕಾನ್ಫಿಡೆನ್ಸ್ ಕೊಡೋದಕ್ಕೋಸ್ಕರ ನಾವು ಒಂದು ವಾರ್ಷಿಕೋತ್ಸವ ಅಂತ ಮಾಡ್ತಾ ಇದೀವಿ ಪ್ರತಿ ಮೂರು ವರ್ಷಕ್ಕೊಂದ್ಸರಿ ವಾರ್ಷಿಕೋತ್ಸವ ಮಾಡ್ತೀವಿ ಇವತ್ತಿನ ವಾರ್ಷಿಕೋತ್ಸವದ ವಿಶೇಷತೆ ಏನು ಅಂತಂದ್ರೆ ಇದನ್ನ ನಾವು ಈ ವಾರ್ಷಿಕೋತ್ಸವನ ಆ ವುಮೆನ್ ಅರೌಂಡ್ ವರ್ಲ್ಡ್ ಅನ್ನುವಂತ ಒಂದು ಥೀಮ್ ಅಲ್ಲಿ ಮಾಡ್ತಾ ಇದೀವಿ ಇಡೀ ಪ್ರಪಂಚದಾದ್ಯಂತ ಹೆಣ್ಣು ಮತ್ತು ಹೆಣ್ಣಿನ ಪ್ರಾಮುಖ್ಯತೆ ಬಗ್ಗೆ ಮತ್ತೆ ಹೆಣ್ಣು ಎಷ್ಟೊಂದು ಅಚೀವ್ಮೆಂಟ್ಸ್ ಮಾಡ್ತಿದ್ದಾರೆ ಅವ್ರ ಒಂದು ಅವ್ರನ್ನ ಒಂದು ಅಚೀವ್ ಅಚೀವ್ಮೆಂಟ್ ಮಾಡಿರುವಂತ ಹೆಣ್ಣು ಮಕ್ಕಳನ್ನ ಕರೆದು ಇವತ್ತು ನಮ್ಮ ಶಾಲೆ ಕಡೆಯಿಂದ ನಾವು ಅವ್ರನ್ನ ಸನ್ಮಾನ ಮಾಡ್ತಾ ಹೆಣ್ಣು ಸಮಾಜಕ್ಕೆ ಎಷ್ಟು ಮುಖ್ಯ ಅನ್ನುವಂತ ಒಂದು ಮೆಸೇಜ್ ನ ಕೊಡ್ತಾ ಈ ಆನ್ಯುವಲ್ ಡೇನ ನಾವು ಸೆಲೆಬ್ರೇಟ್ ಮಾಡ್ತಾ ಇದೀವಿ ಸರ್ ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ರೆಡಿ ಆಗಿದ್ದಾರೆ ಈಗ ಫಾರ್ಮಲ್ ಫಂಕ್ಷನ್ ಮುಗ್ದೆ ಹೋದಾದ ನಂತರ ಕಲ್ಚರಲ್ ಇವೆಂಟು ಸ್ಟಾರ್ಟ್ ಆಗುತ್ತೆ ಆ ಕಲ್ಚರಲ್ ಇವೆಂಟ್ ಅಂತ ಕೇಳ್ಬೋದ್ ಆಕಾಶ್ ಗ್ಲೋಬಲ್ ಶಾಲೆಯಲ್ಲಿ ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ತೀನಿ ಸೊ ಇವತ್ತಿನ ವಾರ್ಷಿಕೋತ್ಸವದಾಗಿ ನಾನು ಹೇಳ್ಬೇಕು ಅಂತಂದ್ರೆ ಉಮೆನ್ ಅರೌಂಡ್ ದ ವರ್ಲ್ಡ್ ನಮ್ ಎಫ್ ಡಿ ಸರ್ ಆಲ್ರೆಡಿ ಹೇಳಿದಾಗೆ ಯಾಕೆ ನಾವ್ ಈ ಥೀಮ್ ನ ಸೆಲೆಕ್ಟ್ ಮಾಡಿದೀವಿ ಅಂತ ಅವ್ರು ಹೇಳಿದ್ದಾರೆ ಸೊ ಅದನ್ನ ಬಿಟ್ಟು ನಾನು ಹೇಳೋದು ಅಂದ್ರೆ ಪ್ರತಿಯೊಂದು ಮಕ್ಕಳು ದರ್ಸರಿಯಿಂದ ಹತ್ತನೇ ತರಗತಿವರೆಗೂ ಎಲ್ಲಾ ಮಕ್ಕಳು ಈಗ ನಮ್ಮ ಕಲ್ಚರಲ್ ಇವೆಂಟ್ಸ್ ಏನಿದೆ ಅಲ್ಲಿ ಪ್ರತಿ ತರಗತಿಯ ಮಕ್ಕಳು ಪಫಾರ್ಮ್ ಮಾಡೋದು ಈ ಟೀಮ್ ಮೇಲೆನೆ ಪಫಾರ್ಮ್ ಮಾಡ್ತಾರೆ ಒಂದು ಸಂಗೀತ ಹೆಣ್ಣಿಂದ ಹುಟ್ಟಿತು ಆ ಎಣ್ಣೆ ಯಾವ ಸಂಗೀತ ಒಂದು ಹೆಣ್ಣಿಂದ ಸ್ಟಾರ್ಟ್ ಆಯ್ತು ಅಂತ ನಾವು ತೋರಿಸ್ತಿದೀವಿ ಒಂದು ಮಹಾಭಾರತ ಮತ್ತೆ ರಾಮಾಯಣದಲ್ಲಿ ಹೆಣ್ಣಿನ ಪ್ರಾಮುಖ್ಯತೆ ಎಷ್ಟಿತ್ತು ಅಂತಾನು ತೋರಿಸ್ತಿದೀವಿ ಅದಷ್ಟೇ ಅಲ್ಲ ಈಗ ನಮ್ಮ ಇಂಡಿಯಾದಲ್ಲಿ ಎಷ್ಟು ಜನ ವುಮೆನ್ ಅಚೀವರ್ಸ್ ಇದ್ದಾರೆ ಅವ್ರು ಯಾವ ತರ ಮೇಲೆ ಬಂದ್ರು ಅವ್ರು ಎಷ್ಟು ನೋವು ಪಡ್ತಿದ್ವಿ ಎಷ್ಟು ಒಂದು ಪ್ರಶಂಸೆನ ತಗೊಂಡು ಬಂದಿದ್ದಾರೆ ಅಂತ ಹೇಳ್ತಿದೀವಿ ಹಾಗೇನೆ ಒಂದು ತಾಯಿ ಮನೆಯಲ್ಲಿ ತಾಯಿ ಒಂದು ಮಗುನ ಸಾಕ್ಬೇಕಂದ್ರೆ ಎಷ್ಟು ಕಷ್ಟ ಆಗುತ್ತೆ ಆ ತಾಯಿ ಆಚೆಯ ಕೆಲ್ಸಾನು ನೋಡ್ಕೊಂಡು ಮಕ್ಕಳನ್ನೂ ಸಾಕೊಂಡು ಒಂದು ಫ್ಯಾಮಿಲಿನ ಯಾವ ತರ ನೆಡ್ಸ್ಕೊಂಡು ಹೋಗ್ತಾರೆ ಈ ಎಲ್ಲ ಒಂದು ವಿಷಯಗಳನ್ನ ಮಕ್ಕಳಿಗೆ ಅರ್ಥ ಮಾಡಿಸೋಕೆ ಇದು ಒಂದು ಒಳ್ಳೆ ಸ್ಟೇಜ್ ಪ್ರತಿಯೊಂದು ಕ್ಲಾಸ್ ಮಗುನು ಒಂದೊಂದು ಕ್ಲಾಸ್ ಅಲ್ಲಿ ಒಂದೊಂದು ತೀ ಒಂದೊಂದು ಮೆಸೇಜ್ ನ ಕೊಡ್ತಾ ಹೋಗುತ್ತೆ ಒಂದೊಂದು ಡ್ಯಾನ್ಸ್ ಕೂಡ ಈಗ ನಾವು ಫಾರ್ಮಲ್ ಫಂಕ್ಷನ್ ಅಲ್ಲಿ ಹೇಗೆ ಐದು ಜನ ಮಹಿಳೆಯರ್ನ ಕಳೆದು ನಾವು ಇದು ಮಾಡುತ್ತಿ ಫೆಲಿಸಿಟೇಟ್ ಮಾಡುತ್ತಿ ಅದೇ ತರ ಅದೇ ತರಾನೇ ನರ್ಸರಿಂದ ಹತ್ತನೇ ಕ್ಲಾಸ್ ಮಕ್ಕಳು ಅವರ ಡ್ಯಾನ್ಸ್ ಮುಖಾಂತರ ಅದಕ್ಕೆ ರಿಲೇಟೆಡ್ ಆಗಿರೋ ವುಮೆನ್ಸ್ ನ ಫೆಲಿಸಿಟೇಟ್ ಮಾಡ್ತಾರೆ ದಯವಿಟ್ಟು ನೀವೆಲ್ಲರೂ ಇದ್ದು ಪ್ರತಿಯೊಂದು ಕ್ಲಾಸ್ ಈವೆಂಟ್ ನ ನೋಡ್ಕೊಂಡು ಹೋಗ್ಬೇಕು ಅಂತ ವಿನಂತಿ ಮಾಡ್ತೀನಿ